ಹಲೋ ಸ್ನೇಹಿತರೆ, ನಮಸ್ತೆ. Welcome to Karnataka Job News YouTube channel. ವೀಕ್ಷಕರೇ, ನೈಋತ್ಯ ರೈಲ್ವೆಯಿಂದ ಹೊಸ ನೇಮಕಾತಿ ಅಧಿಸೂಚನೆ ಪ್ರಕಟವಾಗಿರುತ್ತೆ. ಖಾಲಿ ಇರುವ 900ಕ್ಕೂ ಹೆಚ್ಚು ಹುದ್ದೆಗಳ ನೇಮಕಾತಿಗಾಗಿ ಅರ್ಜಿಗಳನ್ನು ಕರೆಯಲಾಗಿದೆ. ಅದರ ಕುರಿತಂತೆ ಸಂಪೂರ್ಣ ಮಾಹಿತಿಯನ್ನು ಕೊಡ್ತೇನೆ. ವಿಡಿಯೋವನ್ನು ಸ್ಕಿಪ್ ಮಾಡದೆ ವಾಚ್ ಮಾಡಿ. ವಿಡಿಯೋ ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ನೀವಿನ್ನೂ ಕೂಡ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಬೆಲ್ ಐಕಾನ್ ಕೂಡ ಕ್ಲಿಕ್ ಮಾಡಿ. ಗೆಳೆಯರೆ, South Western Railway Railway Recruitment Cell Hubballi ವತಿಯಿಂದ ಈ ಒಂದು ನೋಟಿಫಿಕೇಶನ್ ಹೊರಬಿದ್ದಿರುವಂಥದ್ದು. ಇದರಲ್ಲಿ ಖಾಲಿ ಇರುವಂಥ 900ಕ್ಕೂ ಹೆಚ್ಚು ಶಿಶಿಕ್ಷು ಹುದ್ದೆಗಳ ನೇಮಕಾತಿಗಾಗಿ ಅರ್ಜಿಗಳನ್ನು ಆನ್ಲೈನ್ ಮುಖಾಂತರ ಕರೆಯಲಾಗಿರುತ್ತೆ. SLC ಮತ್ತು ITIಯನ್ನು ಮುಗಿಸಿರ್ತಕ್ಕಂಥವ್ರು ಇಲ್ಲಿ ಅರ್ಜಿಯನ್ನು ಸಲ್ಲಿಸ್ಬೋದು. ನೈಋತ್ಯ ರೈಲ್ವೆಯ ಅಧೀನದಲ್ಲಿ ಬರ್ತಕ್ಕಂಥ ವಿವಿಧ ಡಿವಿಷನ್ ಮತ್ತು ವರ್ಕ್ಶಾಪ್ಗಳಲ್ಲಿ ಖಾಲಿ ಇರುವಂತಹ ಒಂದು ಶಿಶಿಕ್ಷು ಹುದ್ದೆಗಳ, ಅಂದರೆ ಅಪ್ರೆಂಟಿಶಿಪ್ ಹುದ್ದೆಗಳ ನೇಮಕಾತಿಗಾಗಿ ಅರ್ಜಿಗಳನ್ನು ಕರೆಯಲಾಗಿರುತ್ತೆ. ಸೊ ಹುದ್ದೆಗಳ ಮಾಹಿತಿಯನ್ನು ನೋಡೋದಾದರೆ, ಇಲ್ಲಿ ಹುಬ್ಬಳ್ಳಿ ಡಿವಿಷನ್ಸಲ್ಲಿ ಟೋಟಲ್ಲು 237 ವೇಕೆನ್ಸೀಸ್ಗಳನ್ನು ವಿವಿಧ ಟ್ರೇಡ್ಗಳಲ್ಲಿ ತೋರಿಸಲಾಗಿರುತ್ತೆ. ಅದೇ ರೀತಿಯಾಗಿ ಕ್ಯಾರೇಜ್ ರಿಪೇರ್ ವರ್ಕ್ಶಾಪ್ ಹುಬ್ಬಳ್ಳಿಯಲ್ಲಿ ಒಟ್ಟು 217 ವೇಕೆನ್ಸೀಸ್ಗಳನ್ನು ತೋರಿಸಲಾಗಿರುತ್ತೆ ವಿವಿಧ ಟ್ರೇಡ್ಗಳಲ್ಲಿ. ಹಾಗೆ ಬೆಂಗಳೂರು ಡಿವಿಷನ್ಸ್ಗಳಲ್ಲಿ ಟೋಟಲ್ 230 ವೇಕೆನ್ಸೀಸ್ಗಳನ್ನು ತೋರಿಸಲಾಗಿರುತ್ತೆ ವಿವಿಧ ಟ್ರೇಡ್ಗಳಲ್ಲಿ. ಹಾಗೆ ಮೈಸೂರು ಡಿವಿಷನ್ಸಲ್ಲಿ ಟೋಟಲ್ 177 ವೇಕೆನ್ಸೀಸ್ಗಳನ್ನು ತೋರಿಸಲಾಗಿರುತ್ತೆ. ಸೆಂಟ್ರಲ್ ವರ್ಕ್ಶಾಪ್ ಮೈಸೂರಿನಲ್ಲಿ ಒಟ್ಟು 43 ವೇಕೆನ್ಸೀಸ್ಗಳನ್ನು ತೋರಿಸಲಾಗಿರುತ್ತೆ. ಒಟ್ಟಾರೆ ನಾವು ಈ ಒಂದು ಹುಬ್ಬಳ್ಳಿಯ ವಲಯದಲ್ಲಿ ಖಾಲಿ ಇರ್ತಕ್ಕಂಥ ಅಪ್ರೆಂಟಿಶಿಪ್ ಹುದ್ದೆಗಳ ಸಂಖ್ಯೆ ಬಂದ್ಬಿಟ್ಟು 904. ವಿವಿಧ ಟ್ರೇಡ್ಗಳಲ್ಲಿ ಮತ್ತು ವಿವಿಧ ಡಿವಿಷನ್ಸ್ ಹಾಗೆ ವರ್ಕ್ಶಾಪ್ಗಳಲ್ಲಿ ಆ ಹುದ್ದೆಗಳು ಹಂಚಿಕೆಯಾಗಿದ್ದಾವೆ. ಇದಕ್ಕೆ ಏಜ್ ಲಿಮಿಟ್ ಬಂದ್ಬಿಟ್ಟು ಕನಿಷ್ಠ 18 ವರ್ಷ ತುಂಬಿರಬೇಕು. ಗರಿಷ್ಠ 24 ವರ್ಷದವರೆಗೂ ಕೂಡ ಅರ್ಜಿಯನ್ನು ಹಾಕ್ಬೋದು. SC, STದವರಿಗೆ 5 ವರ್ಷ, ಹಾಗೆ OBC ಅವರಿಗೆ 3 ವರ್ಷ ರಿಲ್ಯಾಕ್ಸೇಷನ್ ಸಿಗುತ್ತೆ. ಅಂಗವಿಕಲ ಅಭ್ಯರ್ಥಿಗಳಿದ್ರೆ 10 ವರ್ಷ ರಿಲ್ಯಾಕ್ಸೇಷನ್ ಸಿಗುತ್ತೆ. ಹಾಗೆ ಕ್ವಾಲಿಫಿಕೇಶನ್ ಏನಂತಂದರೆ, 10th ಸ್ಟ್ಯಾಂಡರ್ಡನ್ನು ಕನಿಷ್ಠ 50%ನಷ್ಟು ಅಂಕಗಳೊಂದಿಗೆ ಉತ್ತೀರ್ಣವನ್ನು ಹೊಂದಿರಬೇಕು. ಹಾಗೆ ಸಂಬಂಧಪಟ್ಟ ಟ್ರೇಡ್ನಲ್ಲಿ NCVT ಅಥವಾ SCVTಯಿಂದ ಅಪ್ರೂವ್ ಆಗಿರ್ತಕ್ಕಂಥ ITIಯನ್ನು ಅಥವಾ ವೆಕೇಶ್ನಲ್ ಟ್ರೈನಿಂಗ್ ಕೋರ್ಸನ್ನು ಮುಗಿಸಿರಬೇಕು ಅನ್ನುವಂಥದ್ದು ಇದೆ. ಹಾಗೆ ಪೇಮೆಂಟ್ ಬಂದುಬಿಟ್ಟು 100 ರೂಪಾಯಿ ಅಪ್ಲಿಕೇಶನ್ ಫೀಸ್ ಇರುತ್ತೆ. ಅಪ್ಲಿಕೇಶನ್ ಫೀಸನ್ನು ಆನ್ಲೈನ್ ಮೂಲಕ ಪಾವತಿಯನ್ನು ಮಾಡಬೇಕು. ಡೆಬಿಟ್ ಕಾರ್ಡ್, ಕ್ರೆಡಿಟ್ ಕಾರ್ಡ್ ಅಥವಾ ಇಂಟರ್ನೆಟ್ ಬ್ಯಾಂಕಿಂಗನ್ನು ಬಳಸ್ಕೊಂಡು ಕೂಡ ಅರ್ಜಿ ಶುಲ್ಕವನ್ನು ಪಾವತಿ ಮಾಡ್ಬೋದು. ಆದರೆ ಇಲ್ಲಿ SC, ST, ಎಲ್ಲ ಮಹಿಳಾ ಅಭ್ಯರ್ಥಿಗಳು ಮತ್ತು ಅಂಗವಿಕಲ ಅಭ್ಯರ್ಥಿಗಳಿಗೆ ಅರ್ಜಿ ಶುಲ್ಕ ಇರೋದಿಲ್ಲ.
ಸೊ ಸೆಲೆಕ್ಷನ್ ಪ್ರೊಸೀಜರ್ ಹೇಗಿರುತ್ತೆ ಅಂದರೆ, 10ತಲ್ಲಿ ಪಡೆದಿರ್ತಕ್ಕಂಥ ಅಂಕಗಳನ್ನು ಶೇಕಡ 50%ಗೆ ಅವರೇಜ್ ಮಾಡ್ಕೊಳ್ಳಾಗುತ್ತೆ. ಹಾಗೆ ಐಟಿಐನಲ್ಲಿ ಪಡ್ಕೊಂಡಿರ್ತಕ್ಕಂಥ ಅಂಕಗಳನ್ನು ಕೂಡ ಶೇಕಡ 50%ಗೆ ಅವರೇಜ್ ಮಾಡಲಾಗುತ್ತೆ. ಎರಡು ಅಂಕಗಳನ್ನು ಮರ್ಜ್ ಮಾಡಿ ತಾವು ಎಷ್ಟು ಅಂಕಗಳನ್ನು ಪಡ್ಕೊಂಡಿದ್ದೀರಾ, ಅದರ ಪ್ರಕಾರವಾಗಿ ರೋಸ್ಟರ್ ಅನುಸಾರ ಆಯ್ಕೆ ಪಟ್ಟಿಯನ್ನು ತಯಾರಿಸಲಾಗಿರುತ್ತೆ. ಯಾವುದೇ ಎಕ್ಸಾಮಿನೇಷನ್ ಆಗಿರಲಿ, ವೈವಾ ಆಗಿರಲಿ, ಇಂಟರ್ವ್ಯೂ ಆಗಿರಲಿ ಅಥವಾ ಯಾವುದೇ ಸ್ಕಿಲ್ ಟೆಸ್ಟ್ ಆಗಿರಲಿ, ಈ ಒಂದು ನೇಮಕಾತಿಗೆ ಅಥವಾ ಸೆಲೆಕ್ಷನ್ಗೋಸ್ಕರ ಕಂಡಕ್ಟ್ ಮಾಡೋದಿಲ್ಲ. Only purely based on the 10th and ITI marks ಇರುತ್ತೆ. ಹಾಗೆ ಅರ್ಜಿಯನ್ನು ಸಲ್ಲಿಸ್ತಕ್ಕಂಥ ಪ್ರಮುಖ ದಿನಾಂಕ ಜುಲೈ 14, 2025ರಿಂದ ಆನ್ಲೈನ್ ಅರ್ಜಿ ಆರಂಭ ಆಗುತ್ತೆ. ಆಗಸ್ಟ್ 13ನೇ ತಾರೀಕಿನವರೆಗೂ ಕೂಡ ಅರ್ಜಿಯನ್ನು ಸಲ್ಲಿಸ್ಬೋದು. ಅರ್ಜಿಯನ್ನು ಸಲ್ಲಿಸುವಂಥ ವೆಬ್ಸೈಟ್ ವಿಳಾಸ www.rrchubli.in. ಈ ಒಂದು ವೆಬ್ಸೈಟ್ಗೆ ವಿಸಿಟ್ ಮಾಡಿ, ಅಲ್ಲಿ ಅಪ್ಲಿಕೇಶನನ್ನು ಸಬ್ಮಿಷನ್ ಮಾಡಿ. ಇದಿಷ್ಟೇ ಗೆಳೆಯರೆ, ಸೌತ್ ವೆಸ್ಟರ್ನ್ ರೈಲ್ವೆ ಹುಬ್ಬಳ್ಳಿ ವತಿಯಿಂದ ಖಾಲಿ ಇರ್ತಕ್ಕಂಥ ವಿವಿಧ ಟ್ರೇಡ್ಗಳ ಅಪ್ರೆಂಟೈಸಸ್ ಹುದ್ದೆಗಳ ನೇಮಕಾತಿ ಕುರಿತಾಗಿರುವಂಥ ಇನ್ಫಾರ್ಮೇಷನ್. ಈ ಒಂದು ವಿಡಿಯೋವನ್ನು ಲೈಕ್ ಮಾಡಿ ಮತ್ತು ಅಗತ್ಯ ಇರತಕ್ಕಂಥ ಎಲ್ಲ ನಿಮ್ಮ ಗೆಳೆಯರು ಮತ್ತು ಕುಟುಂಬಸ್ಥರಿಗೆ ಶೇರ್ ಮಾಡಿ. ಇದೇ ರೀತಿಯ ಮತ್ತೊಂದು ಹೊಸ ಉದ್ಯೋಗ ಮಾಹಿತಿಯೊಂದಿಗೆ ಸಿಗ್ತೀನಿ. ನಮಸ್ಕಾರ.